ಅಡಿಕೆಗೆ ಹೋದ ಮಾನ ಮರ್ಯಾದೆ ಆನೆ ಕೊಟ್ಟರೂ ಸಿಗಲ್ಲ. ಸದ್ಯ ಇದೇ ಗಾದೆ ಮಾತನ್ನ ಫಾಲೋ ಮಾಡ್ತಾ ಇದ್ದಾರೆ ಬೆಂಗಳೂರು ಪೊಲೀಸರು. ಟ್ವಿಟರ್ನಲ್ಲಿ ಮುಖ ಮುಚ್ಚಿ ಕಾಪಾಡಿಕೊಂಡಿದ್ದ ಮರ್ಯಾದೆಯನ್ನ ಇನ್ಸ್ಟಾಗ್ರಾಂ, ಫೇಸ್ಬುಕ್ನಲ್ಲಿ ಕಳೆದ ಪೊಲೀಸರು. ಬೆಂಗಳೂರಿನ ರೋಡ್ ರೇಜ್ ಪ್ರಕರಣಗಳ ಕಡಿವಾಣಕ್ಕೆ ನಗರ ಪೊಲೀಸ್ ಆಯುಕ್ತ ದಯಾನಂದ್ ಹೊಸ ತಂತ್ರ. ರೋಡ್ ರೇಜ್ ಪ್ರಕರಣವೊಂದರ ಆರೋಪಿಗಳ ಮರ್ಯಾದೆ ಕಳೆದಿದ್ದಾರೆ ಪೊಲೀಸರು. ಬಿಫೋರ್ ಆಫ್ಟರ್ ವಿಡಿಯೋ ಮಾಡಿ ಆರೋಪಿಗಳ ಮರ್ಯಾದೆ ಕಳೆದಿದ್ದಾರೆ ಪೊಲೀಸರು. ಕಳೆದ ಮಾರ್ಚ್ 9ರಂದು ಬೆಂಗಳೂರು ಕೆಆರ್ಪುರಂ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದ ಘಟನೆ. ಕಾರಲ್ಲಿ ಇದ್ದ ಮಹಿಳೆಯೊಬ್ಬಳ ಬಳಿ ಗಲಾಟೆ ಮಾಡಿ ಮಿರರ್ ಮುರಿದು ಹೋಗಿದ್ರು ಆರೋಪಿಗಳು. ರೋಹಿತ್ ಹಾಗೂ ಮಂಜುನಾಥ್ ಎಂಬುವ ಇಬ್ಬರಿಂದ ನಡೆದಿತ್ತು ಕೃತ್ಯ. ಹೋಂಡಾ ಆಕ್ಟಿವಾ ಬೈಕ್ನಲ್ಲಿ ಬಂದಿದ್ರು ಆರೋಪಿಗಳು. ಸಿಗ್ನಲ್ ವಿಚಾರಕ್ಕೆ ಜಗಳ ತೆಗೆದು ನಂತರ ಕಾರಿನ ಮಿರರ್ ಮುರಿದು ಎಸ್ಕೇಪ್ ಆಗಿದ್ರು. ಬೇಕಂತಲೇ ಮಹಿಳೆ ಹಿಂಬಾಲಿಸಿ ಬಂದು ಕಾರಿನ ಡೋರ್ ತೆಗೆಯುವಂತೆ ಹೆದರಿಸಿದ್ರು. ಡೋರ್ ತೆಗೆಯದ ಕಾರಣ ಮಿರರ್ ಮುರಿದು ಎಸ್ಕೇಪ್ ಆಗಿದ್ರು. ಮಹಿಳೆ ಕಾರಲ್ಲಿ ಮಗುವಿದೆ ಎಂದ್ರೂ ಕೂಡ ಗೂಂಡಾವರ್ತನೆ ತೋರಿದ್ದಾರೆ ಆರೋಪಿಗಳು. ಇದನ್ನ ಮೊಬೈಲ್ನಲ್ಲಿ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಹಾಕಿದ್ರು ಮಹಿಳೆ. ಕೆಆರ್ಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಟಿಸಿ ಪಾಳ್ಯ ಬಳಿ ಘಟನೆ. ಇನ್ನು ಘಟನೆ ಸಂಬಂಧ ಪ್ರಕರಣ ದಾಖಲಿಸಿ ರೋಹಿತ್, ಮಂಜುನಾಥ್ ಬಂಧಿಸಿದ್ದಾರೆ ಕೆಆರ್ಪುರ ಪೊಲೀಸರು. ಇತ್ತೀಚಿನ ದಿನದಲ್ಲಿ ರಸ್ತೆ ಮೇಲೆ ನಾನು ರೌಡಿ ಅಂತ ಬಿಲ್ಡಪ್ ಕೊಡ್ತಾ ಇದ್ದಾರೆ ಪುಡಾರಿ ಪುಂಡರು. ನಗರದಲ್ಲಿ ಎಷ್ಟೇ ಅರಿವು ಮೂಡಿಸಿದ್ರೂ ಈ ರೋಡ್ ರೇಜ್ ಪ್ರಕರಣಗಳು ಮಾತ್ರ ಕಡಿಮೆಯಾಗ್ತಾ ಇಲ್ಲ. ಹೀಗಾಗಿ ಈ ಬಿಫೋರ್ ಆಫ್ಟರ್ ವಿಡಿಯೋ ಮೂಲಕ ರೋಡ್ ರೇಜ್ ಪ್ರಕರಣಗಳ ಕಡಿವಾಣಕ್ಕೆ ಮುಂದಾಗಿದ್ದಾರೆ ಪೊಲೀಸರು. ಇದಕ್ಕಾಗಿ ಹೊಸ ತಂಡವನ್ನು ರಚಿಸಿರುವ ನಗರ ಪೊಲೀಸ್ ಆಯುಕ್ತ ದಯಾನಂದ್, ಯಾವುದೇ ರೋಡ್ ರೇಜ್ ಆದ್ರೂ ಕೂಡಲೇ ಆರೋಪಿ ಬಂಧಿಸಿ ವಿಡಿಯೋ ಮಾಡ್ತಾ ಇರುವ ಪೊಲೀಸರು.
ನಂಬರ್ ತಗೊಳ್ಳಿ ತಂದು.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2025-26ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿದ್ದು, ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಶಾಲೆ ಇದಾಗಿದೆ. ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಜ್ಞಾನ ಲ್ಯಾಬ್, ನೂತನ ಮಾದರಿಯ ಗ್ರಂಥಾಲಯ ಹಾಗೂ ಕ್ರೀಡಾ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು, ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದ ಪ್ರಥಮ ಸ್ಥಾನ ಪಡೆದ ಶಾಲೆ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನ ಅನಾಥ ಮಕ್ಕಳಿಗೆ ಸಹಾಯ ಮಾಡುವ ಅತ್ಯುನ್ನತ ಕಾರ್ಯಕ್ರಮವನ್ನ ಜಾರಿಗೊಳಿಸಲಾಗಿದೆ. ಮಕ್ಕಳ ಸರ್ವತೋಮುಖ ಅಭಿವೃದ್ಧಿ, ಪಾಠದ ಜೊತೆಗೆ ನೃತ್ಯ, ಸಂಗೀತ, ಕರಾಟೆ, ಟ್ಯಾಂಗ್ ಹ್ಯಾಂಡೋ, ಚದುರಂಗ, ರೋಬೋಟಿಕ್ನಂತಹ ವಿಶೇಷ ತರಗತಿಗಳನ್ನ ಬಿಎನ್ಆರ್ ಶಾಲೆಯಲ್ಲಿ ಕೈಗೊಳ್ಳಲಾಗ್ತಾ ಇದೆ. ನಮ್ಮ ಬಿಎನ್ಆರ್ ಶಾಲೆ ಎಜುಕೇಷನ್ ಟುಡೇ ನಡೆಸಿದ ಸಮೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಪ್ರಗತಿ ಮತ್ತು ಮಾರ್ಗದರ್ಶನಕ್ಕಾಗಿ ವರ್ಗ ರಾಜ್ಯ ಮಂಡಳಿಯ ನಿಯಮಾವಳಿಗಳ ಶ್ರೇಯಾಂಕದ ಅಡಿಯಲ್ಲಿ ಭಾರತದಲ್ಲಿ ನಂಬರ್ 1 ಸ್ಥಾನ ಪಡೆದಿದೆ. ರಾಜ್ಯ ಮಟ್ಟದ ಅತ್ಯುನ್ನತ ಪ್ರಶಸ್ತಿಯಾದ ಎಫ್ಎಪಿ ರಾಜ್ಯ ಪ್ರಶಸ್ತಿ 2024ರಲ್ಲಿ ಬಿಎನ್ಆರ್ ಶಾಲೆಗೆ ಅಕಾಡೆಮಿ ಸಾಧನೆ ಪ್ರಶಸ್ತಿ ಸಂದಿರುವುದು ಹರ್ಷದಾಯಕ ವಿಚಾರವಾಗಿದೆ. ಹಾಗೂ ಶಾಲೆಯ ಪ್ರಾಂಶುಪಾಲರು ಆದ ಭೂಷಣ್ ಎನ್ ಅವರಿಗೆ ನವೀನ ಆಡಳಿತ ಮಾದರಿಯಲ್ಲಿ ಅತ್ಯುತ್ತಮ ಪ್ರಾಂಶುಪಾಲ ಪ್ರಶಸ್ತಿ ಸಂದಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ನೂತನ ಪ್ರವೇಶಾತಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡೋದ್ರ ಮೂಲಕ ಉತ್ತೇಜನ ನೀಡಲಾಗ್ತಾ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ BNR public school, Babanna layout, Mallasandra, T Dasarahalli. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900498215 ಹಾಗೂ 9845451196.